ನಿನ್ನೆ ಬಡಚಿ ಕಣದೊಳಗ ಫಸ್ಟ್ನೇ ಟಾಸ್ದಾಗ ಅಂದ್ರೆ ಫಸ್ಟ್ನೇ ರೌಂಡ್ದಾಗ ರೀ ಅಥಣಿ ದೋಸ್ತಿ ದರ್ಬಾರ್ ವರ್ಸಸ್ ಕೊಟ್ಲಿಗಿ ದಾದಾ ಹತ್ತಿತ್ರಿ. ಅದ್ರಾಗ ಫಸ್ಟ್ನೇ ರೌಂಡ ಕೊಟ್ಲಿಗಿ ದಾದಾ ವಿನ್ ಆಗೈತ್ರಿ. ಅಂತ ಒಂದನೇ ಟಾಸ್ ಒಳಗ ಎರಡನೇದ್ರಿ ಯಂಕಜಿ 555 ವರ್ಸಸ್ ಚಮಕೇರಿ ಕಿಂಗ್ ಮೆಸ್ಸಿ ಗಾಡಿ ಐತ್ರಿ. ಅದ್ರಾಗ ಚಮಕೇರಿ ಅದ ಹೊರಗೆ ಬಿದ್ದೈತ್ರಿ, 555 ಗಾಡಿ ವಿನ್ ಆಗೈತ್ರಿ. ಫಸ್ಟ್ನೇ ಟಾಸ ಮೂರನೇ ರೌಂಡ್ದಾಗ ರೀ ಗಜಮಾ ಗಾಡಿ ಅದ ಕೊಟ್ಲಿಗಿ ಐತ್ರಿ, ಕೊಟ್ಲಿಗಿ ಸುನಾಮಿ ಆದ ಮತ್ತ ಕೊಟ್ಲಿಗಿ ಡಾಲಿನ ಬಿದ್ದಿತ್ರಿ. ಅದ್ರಾಗ ಕೊಟ್ಲಿಗಿ ಸುನಾಮಿ ಹೊರಗೆ ಬಿದ್ದೈತ್ರಿ, ಕೊಟ್ಲಿಗಿ ಡಾಲಿ ಗೆದ್ದೈತ್ರಿ. ಅಂತ ನಾಲ್ಕನೇ ರೌಂಡ್ ರೀ ಅಲ್ಲಿ ಬಡ್ಚಿವ ಎರಡು ಸೋನಾಲಿಕ ಗಾಡಿಗಳು ಇದ್ದು ರೀ. ಅದ್ರಾಗ ಜೈ ಶಿವಾಜಿ ಗಾಡಿ ಗೆದ್ದೈತ್ರಿ. ಅಂತ ಇಲ್ಲಿಗೆ ಟೋಟಲ್ ಎಂಟ ಗಾಡಿ ಕೂಡಿದ್ದು ರೀ. ಅದ್ರ ಸಂಬಂಧ ಅದ್ರ ಫಸ್ಟ್ನೇ ರೌಂಡ್ ಒಂದು ಮುಗಿತ್ರಿ. ಅಂದ್ರೆ ಫಸ್ಟ್ನೇ ಟಾಸ ಕೊಟ್ಲಿಗಿ ದಾದಾ ವರ್ಸಸ್ ಯಂಕಜಿ 555 ಗಾಡಿ ಗೆದ್ದೈತ್ರಿ. ನಮ್ಮ ಸುದೀಪನ ಅಂದ್ರು ಫುಲ್ ಗಾಡಿ ಪೈರಿಂಗ್ ಎಬ್ಸ್ಲಕತ್ತಿದ್ರಿ ಜಗೋಕಿತ್ರಿ ಹಚ್ಚ ಕರೆ ಆಟ ಆದ್ರು ಬಿ ಅದ ಫಸ್ಟ್ ರೌಂಡ ಮತ್ತೆ ಸೆಕೆಂಡ್ ರೌಂಡ ಎರಡು ಕೊಟ್ಲಿಗಿ ದಾದಾನ ವಿನ್ ಐತ್ರಿ. ಇದ್ರ ಮುಂದಿನ ಏನು ಗೊತ್ತಾಗಿಲ್ರಿ, ಯಾಕಂದ್ರೆ ನಮ್ಮ ಕತ್ಲಿ ಒಂದು ಭಾಳ ಐತ್ರಿ, ಅದಕ್ಕೆ ಮನೆಗೆ ಬಂದು ಬಿಟ್ಟಿದೀವಿ ರೀ. ಆಮೇಲೆ ಒಟ್ಟು ಪ್ರೈಸ್ ಒಂದು ಹೊಡೆದು ಅಟ್ ಗೊತ್ತಾಗೈತ್ರಿ, ಅದು ಯಾರಿಗಾರ ಕೇಳಿ ಹೇಳಿದಿವಿ ರೀ. ಕೊಟ್ಲಿಗಿ ದಾಳಿ ಫಸ್ಟ್ ಹೊಡದ್ರಿ, ಕೊಟ್ಲಿಗಿ ದಾದ ಸೆಕೆಂಡ್ ಹೊಡೆದೈತಿ ನೋಡ್ರಿ.
ಹಾ, ಇಡು ಇಡು ಒಂದ್ಸಲ. ಏ ಮ್ಯಾಲೆ ಎಲ್ಲಾರ್ದು ಏನಾಗೈತಿ? ಹಲೋ ಹಲೋ, ಹಾ. ಕೊಟ್ಟಲಗಿ ದಾದಾ ವರ್ಸಸ್ ಅಥಣಿ ದೋಸ್ತಿ ದರ್ಬಾರ್ ಸ್ವರಾಜ್. ಕೊಟ್ಟಲಗಿ ದಾದಾ LNT ಗಾಡಿ ಐತಿ, ಅಥಣಿ ಸ್ವರಾಜ್ ಐತಿ. ಸೈಡ್ ಸರಿ ಹುಡುಗರ. ಕೊಟ್ಟಲಗಿ ದಾದಾ ವರ್ಸಸ್ ಅಥಣಿ ಸ್ವರಾಜ್. ಹಾಗೆ ಅತಿ ಉತ್ತಮ ರೀತಿಯಲ್ಲಿ ಆಟವಾಡುವಂತಹ ಈ ನಮ್ಮ ಚಾಲಕರ ಕೊಟ್ಟಲಗಿ ದಾದಾ ವರ್ಸಸ್ ದೋಸ್ತಿ ದರ್ಬಾರ್ ಅಥಣಿ ಸ್ವರಾಜ್. ಮುಂದಿನ ವರ್ಷ ಸರ್ ತಮ್ಮಗ್ರ ಇಲ್ಲಿ ರೋಡ್ ಬಾಜು ನಿಂತಾರ ಒಂದ್ 5 ಫೂಟ್ ಸರಸ್ರಿ ಅಮ್ಮನ ರೋಡ್ ಬಾಜು ನಿಂತಾರ ನೋಡ್ರಿ. ಹಾ, ಕೊಟ್ಟಲಗಿ ದಾದಾ ವರ್ಸಸ್ ದೋಸ್ತಿ ದರ್ಬಾರ್ ಅಥಣಿ ಸ್ವರಾಜ್ ಗಾಡಿ ಅಥಣಿ ಐತಿ, LNT ಗಾಡಿ ಕೊಟ್ಟಲಗಿ ಐತಿ. ಏ ಏನೋ ಆಗೈತೆ ಟ್ರ್ಯಾಕ್ಟರ್ ಇಬ್ರು ಮಾಲಕರ ಬಡಗಿ ಬಡ್ದಾರ ಗಪ್ಪ ಅಲ್ಲಿ ಏನೋ ಆಗೈತೆ ನೋಡಿ. ಕಮಿಟಿ ಅವ್ರು ಹೇಳ್ತ ಫೈನಲ್ ಲಕ್ಷ ಸ್ವಲ್ಪ. ಹಲೋ ರಸಿಕರ ಒಂದು ಕೈ ಮಾಡಿಪ್ಪ ದಯವಿಟ್ಟು. ಏ ಒಬ್ಬರ ಬಡಗಿ ಬಡಗಿ ಯಾರಿಲ್ಲ. ಜೈ ಹನುಮಾನ್. ಅತಿ ಉತ್ತಮ ರೀತಿಯಲ್ಲಿ ಟ್ರ್ಯಾಕ್ಟರ್ ನಡೆಸಿರುವ ಚಾಲಕರು ಬಿಡಬೇಡ ನಿಮ್ಮವ. ಎರಡು ಚಾಲಕರು ಅತಿ ಉತ್ತಮ ರೀತಿಯಲ್ಲಿ ಆಟ ಆಡುತ್ತಿದ್ದಾರೆ. ಬಡಚಿ ಹುಲಿ ವರ್ಸಸ್ ಜೈ ಹನುಮಾನ್. ಬ್ರೇಕ್ ನೋಡಿ ಹೆಂಗ್ ಹತ್ತೈತಿ. ಜೈ ಹನುಮಾನ್ ವರ್ಚಸ್ ಬಡಚಿ ಹುಲಿ. ಬಡಚಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ನೇಮಿಸಿಕೊಳ್ಳಲಾದಂತಹ ಆಟ ಅತ್ಯುತ್ತಮ ರೀತಿಯಲ್ಲಿ ಆಟ.